ನಿಮ್ಮ ಬಿಡುವಿನ ಸಮಯದಲ್ಲಿ Kruthika kutira YouTube channel ನೋಡ್ತಾ ಇರುವಂತಹ ಎಲ್ಲರಿಗೂ ಕೃತಿಕ ಕಡೆಯಿಂದ ನಮಸ್ಕಾರ. ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿತಿದ್ದ ಹಾಗೇನೆ ಇಲ್ಲಿ ಎಲ್ಲೋ ಹಬ್ಬ ಮಾಡ್ತಿದ್ದಾರೆ ಅನ್ನೋ ವಾತಾವರಣ. ಯಾಕಂದ್ರೆ ದೂರದಲ್ಲಿ ತಮಟೆ ಸೌಂಡ್ ಕೇಳ್ತಾ ಇತ್ತು. ತಮಟೆ ಸೌಂಡ್ ಕೇಳ್ತಿದ್ದ ಹಾಗೇನೆ ನಮ್ಮೂರಲ್ಲಿ ಹಬ್ಬದಲ್ಲಿ ನಡೀತಿದ್ದಂತಹ ಶಬ್ದ ಕಿವಿಗೆ ಬೀಳ್ತಾ ಇತ್ತು. ಹಾಗೆ ವಿಚಾರಿಸಿದಾಗ ಗೊತ್ತಾಯ್ತು ಇದೇ ದೇವಸ್ಥಾನದಲ್ಲಿ ಹಬ್ಬ ಮಾಡ್ತಾ ಇದ್ದಾರೆ ಅಂತ. ಹಾಗಿದ್ರೆ ಅಲ್ಲಿ ಹೋಗಿ ನೋಡೇ ಬಿಡೋಣ ಏನ್ ಥರದ ಹಬ್ಬ ಅನ್ನೋ ಕ್ಯೂರಿಯಾಸಿಟಿಯಲ್ಲಿ ಈ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಸೊ ಫಸ್ಟ್ ಟೈಮ್ ನಾನು Kruthika kutira YouTube ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವೀಡಿಯೋಸ್ಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ದೂರದಲ್ಲಿ ಯಾರೋ ಬುಟ್ಟಿ ಹೊತ್ಕೊಂಡು ನಿಂತಿದ್ದ ಹಾಗೆ ಕಾಣಿಸ್ತು. ಹಾಗೇ ಕ್ಯಾಮ್ರಾ ಹಿಡಿತಾ ಹೋದಾಗ ಒಬ್ರು ಇಬ್ರಲ್ಲ ನೂರಾರು ಜನ ಬುಟ್ಟಿ ಹೊತ್ಕೊಂಡು ನಿಂತಿದ್ರು. ಆ ಬುಟ್ಟಿಗಳನ್ನ ನೋಡೇ ತುಂಬಾ ವರ್ಷ ಆಗಿತ್ತು. ಈಗೆಲ್ಲ ಪ್ಲಾಸ್ಟಿಕ್ ಕವರ್ ಹೋಗಿ ಪ್ಲಾಸ್ಟಿಕ್ ಬ್ಯಾಗ್ ಬರ್ತಾ ಇದೆ. ಎಲ್ಲಾರ ಕೈಯಲ್ಲೂ ಒಂದು ಬಟ್ಟೆ ಬ್ಯಾಗ್ ಕಾಣಿಸ್ತಾ ಇದೆ, ಯಾಕಂದ್ರೆ ತುಂಬಾ ಕಡೆ ಪ್ಲಾಸ್ಟಿಕ್ ಬ್ಯಾನ್ ಆಗಿರೋದ್ರಿಂದ. ಅಂಥದ್ರಲ್ಲಿ ಬುಟ್ಟಿಗಳನ್ನ ನೋಡಿ ವಾರೆ ವಾ ಎಷ್ಟು ವರ್ಷ ಆಯ್ತು ಅನ್ನೋ ಖುಷಿಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಬುಟ್ಟಿ ಹೊತ್ಕೊಂಡಿರೋರ್ನ ವಿಡಿಯೋ ತೆಗಿತಾ ಹೋದೆ. ಲೈನು ಸಿಕ್ಕಾಪಟ್ಟೆ ಉದ್ದ ಇತ್ತು. ಹಾಗೆ ಇಲ್ಲಿ ಏನ್ ಮಾಡ್ತಿದ್ದಾರೆ ಇದ್ರ ಬಗ್ಗೆ ತಿಳ್ಕೊಳ್ಳೇಬೇಕಲ್ವಾ ಅನ್ನೋ ಕುತೂಹಲದಿಂದ ಬಂದ್ರೆ ಇಲ್ಲಿ ಬನ್ನಂತಮ್ಮ ಹಬ್ಬ ಮಾಡ್ತಾ ಇದ್ದಾರೆ. ಹೌದು, ಈ ಹಬ್ಬದಲ್ಲಿ ಸಾಕಷ್ಟು ಜನ ಇಲ್ಲಿ ಬಂದು ಅಡಿಗೆ ಮಾಡಿ ದೇವ್ರಿಗೇನೋ ನೈವೇದ್ಯ ಕೊಡ್ತಾರೆ ಅಂತ ಅಲ್ಲಿ ಇಲ್ಲಿ ಮಾತಾಡ್ತಾರೆ, ಅದು ಕಿವಿಗೆ ಬಿತ್ತು. ಹಾಗಿದ್ರೆ ಇಲ್ಲಿ ಏನ್ ಮಾಡ್ತಾರೆ, ಈ ಹಬ್ಬದ ವಿಶೇಷತೆ ಏನು, ಎಷ್ಟು ವರ್ಷದಿಂದ ಮಾಡ್ತಿದ್ದಾರೆ, ಇದೆಲ್ಲ ನಿಮ್ ಜೊತೆ ಹಂಚ್ಕೋತಾ ಇದ್ದೀನಿ. ಬನ್ನಿ, ಈ ಹಬ್ಬದಲ್ಲಿ ಏನೆಲ್ಲ ವಿಶೇಷತೆ ಇದೆ ತಿಳಿಯೋಣ.
ನಮಸ್ಕಾರ. ಏನ್ ಹಬ್ಬ ಇದು? ಎಷ್ಟು ವರ್ಷದಿಂದ ಈ ಹಬ್ಬ ಆಚರಣೆ ಮಾಡ್ತಾ ಇದ್ದೀರಾ? ಈ ಹಬ್ಬದ ಉದ್ದೇಶ ಏನು ಸರ್?
ಮೇಡಮ್, Sri Adishakthi Bananthamma Kaalamma ದೇವಸ್ಥಾನದ ಸೇವಾ ಸಮಿತಿ ಅಧ್ಯಕ್ಷನಾದ ನಾನು ಎಸ್ ಬಾಲು ಅಂತ, ಹಾಗೂ ನನ್ನ ಜೊತೆಯಲ್ಲಿ ಇಪ್ಪತ್ತು ಜನ ತಂಡ ಸಹ ಇದೆ. ಅಲ್ಲಿ ಎಲ್ಲ ನನ್ನ ಗೌರವಂತ ಪದಾಧಿಕಾರಿಗಳು ಸಹ ಈ ಒಂದು ಸೇವೆಯನ್ನು ಮಾಡ್ಕೊಂಡು ಬರ್ತಾಯಿದ್ದಾರೆ. ನಮ್ಮ ಕನ್ನೆಗೌಡನ ಕೊಪ್ಪಲು ಗ್ರಾಮದಲ್ಲಿ ಹಿರಿಯರು ಆಷಾಢಕ್ಕೆ ಮುಂಚೆ ಒಂದು ಸಭೆ ಸೇರಿ ನಮ್ಮ ಗ್ರಾಮ ದೇವರು ಹಾಗೂ ದೇ ದೇವತೆಗಳ ಹಬ್ಬಗಳನ್ನು ಫಿಕ್ಸ್ ಮಾಡ್ತಾರೆ. ಅದೇ ರೀತಿ ಆಷಾಢ ಮಾಸದಲ್ಲಿ ನಮ್ಮ ಗ್ರಾಮ ದೇವರ ಹಬ್ಬಗಳು ಬರ್ತವೆ. ಮೊದಲನೇದಾಗಿ ಈಶ್ವರನ ಪೂಜೆ, ಎರಡನೇದಾಗಿ ಕಾಳಮ್ಮನವರ ಪೂಜೆ ಹಬ್ಬ, ಮೂರನೇದಾಗಿ ಬನಂತಮ್ಮ. ಈ ಬನಂತಮ್ಮನ ಹಬ್ಬದ ಮೊದಲನೇ ದಿವಸ ಸಿಹಿ ಎಡೆ ಕೊಡುವುದು, ನಂತರ ಎರಡನೇದು ಖಾರ ಎಡೆ ಕೊಡುವುದು. ಆ ಖಾರ ಎಡೆ ಕೊಡುವುದು ಅಂದರೆ ಇಲ್ಲೇ ಬಂದು ಅದನ್ನು ಮಾಡಿ ಅಮ್ಮನವರಿಗೆ ಅದನ್ನು ಸ ಪ್ರಸಾದ ರೂಪದಲ್ಲಿ ಕೊಟ್ಟು ಅನಂತರ ಮನೆಗೆ ತೆರಳಿ ಅದನ್ನು ಪ್ರಸಾದ ಅವರ ಅಡುಗೆಯಲ್ಲಿ ಬೆರೆಸಿ ಆಮೇಲೆ ಅವ್ರು ಊಟ ಮಾಡ್ತಾರೆ. ಇದು ಹಿಂದಿನ ಕಾಲದಿಂದ ನಡ್ಕೊಂಡು ಬಂದಿರೋ ಪದ್ಧತಿ. ಇದು ಸಾವಿರ ಕ್ರಿಸ್ತಶಕ ಐನೂರು ಶತಮಾನಗಳಿಂದ ಮಾಡ್ಕೊಂಡು ಬಂದಿರುವಂಥ ಈ ಒಂದು ಪೂಜಾ ಕಾರ್ಯಕ್ರಮ. ಕಾರಣ ಏನು ಅಂತಂದರೆ, ನಮಗೆ ಹಿರಿಯರು ತಿಳಿಸ್ಕೊಟ್ಟಾಗೆ ಹಿಂದೆ ಕಾಲರ ಪ್ಲೇಗು ಭಾಳ ಇತ್ತಂತೆ. ಆಗ ಇದನ್ನು ಮಣ್ಣಿಂದ ಈ ಗೊಂಬೆಗಳನ್ನು ಮಾಡಿ ಬನ್ನಂತಮ್ಮ ಕಾಳಮ್ಮನವ್ರನ್ನ ಪೂಜಿಸಿ ಎರಡು ದಿವಸಗಳು ಮೂರು ದಿವಸಗಳ ಕಾಲ ಕಾಳಮ್ಮ ಒಂದು ದಿವಸ, ಬನ್ನಂತಮ್ಮ ಎರಡು ದಿವಸಗಳ ಕಾಲ ಕೂರಿಸಿ ಅದಕ್ಕೆ ಅದ್ಧೂರಿಯಾಗಿ ಪೂಜೆ ಮಾಡಿ ನಡ್ಸ್ಕೊಂಡು ಬರ್ತಿದ್ರು. ಕಾಲಕ್ರಮೇಣ ಗುಡಿಸ್ಲು ಹಾಕ್ಕೊಂಡು ಅವ್ರು ಹಿಂದೆ ಏನು ಮಾಡ್ತಿದ್ರು ಅಂದರೆ ಚಪ್ರ ಹಾಕಿ ಗರಿ ಹಾಕಿ ಮಾಡ್ಕೊಂಡು ಬರ್ತಿದ್ರು. ನಾವು ಕಾಲಕ್ರಮೇಣ ಅದನ್ನು ಮುಂದುವರ್ಸ್ಕೊಂಡು ಬಂದು ಅದನ್ನೇ ಆದಂಥ ಸರ್ಕಾರದಿಂದ ಜಾಗವನ್ನು ಬಿಡಿಸಿ ಈ ಹೆಸರಿನಲ್ಲಿ ದೇವಸ್ಥಾನವನ್ನು ಸ್ಥಾಪಿಸಿ ಈಗ ಪ್ರತಿ ವರ್ಷ ನಾವು ಕಾರ್ಯಕ್ರಮ ಹಬ್ಬ ನಡೆಸ್ಕೊಂಡು ಬರ್ತಾಯಿದ್ದೀವಿ.
ಓಕೆ.
ಹಾಂ
ಹಾಗೆ ಈ ಒಂದು ಹಬ್ಬದಲ್ಲಿ ವಿಶೇಷ ನಾನು ಕಂಡಿದ್ದು ಮೂರ್ತಿಯನ್ನ ಮಣ್ಣಲ್ಲಿ ಮಾಡಿದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಞೂ ಹಾಂ ಇದು ಪುರಾತನ ನನ್ನ ನನ್ನ ತಿಳಿದ ಮಟ್ಟಿಗೆ ಹಿರಿಯರು ನಮ್ಮ ತಿಳಿದ ನಮ್ಮ ತಾತಿಂದೆಲ್ಲ ಹೇಳ್ತಿರೋ ಮಾತಿದು. ಆಗಲೂ ಸಹ ಚಿಕ್ಕ ಹುಡುಗರಿದ್ದಾಗಲೂ ಸಹ ಮಣ್ಣಲ್ಲಿ ಮಾಡಿದ ಗೊಂಬೆಗಳ ಈ ವಿಗ್ರಹಗಳನ್ನೇ ಸಹ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ಕೊಂಬರ್ತಿದ್ರು. ಈಗ ಅದು ಹಿಂದಿನಂತೆ ಇವತ್ತು ನಡೀತಾ ಇದೆ. ಈ ಮಣ್ಣನ್ನು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಪಾ ಶ್ರೀರಾಮ ಪಂಪನಹೊಸಳ್ಳಿ ಗ್ರಾಮದಿಂದ ತಂದು ಆ ಮಣ್ಣನ್ನು ಹದ ಮಾಡಿ ಅದನ್ನು ಹದ ಮಾಡಿ ಈ ವಿಗ್ರಹನ ಆಚಾರ್ಯರ ಕೈಲಿಂದಲೇ ಮಾಡಿಸ್ತಾರೆ. ಅದನ್ನು ನಮ್ಮ ಸಿದ್ದಪ್ಪ ದೇವಸ್ಥಾನ ಅಲ್ಲಿ ಕೆಳಗಡೆ ಇದೆ. ಅಲ್ಲಿ ಒಂದು ದಿವಸ ಮುಂಚೆನೇ ಬೆಳಿಗ್ಗೆ ಸ್ಟಾರ್ಟ್ ಮಾಡಿ ಮಧ್ಯಾಹ್ನ ಮೂರುವರೆ ನಾಲ್ಕು ಗಂಟೆಗೆ ವಿಗ್ರಹ ಹೋಗುತ್ತೆ. ಕ ವಿಗ್ರಹ ಕೆಲಸ ಮುಗಿದ ಮೇಲೆ ಆಮೇಲೆ ಅಮ್ಮನವ್ರನ್ನ ಹೊತ್ಕೊಂಡು ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಮೆರವಣಿಗೆ ರೂಪದಲ್ಲಿ ಬಂದು ಇಲ್ಲಿ ಪ್ರತಿಷ್ಠಾಪನೆ ಆಗ್ತಾಳೆ. ಇದಾದ ಮೇಲೆ ಅನ್ನ ಸಂಜೆಯ ಮೇಲೆ ಸಿಹಿ ಎಡೆ ಕೊಡುವುದು, ನಾಳಿದ್ದು ಖಾರ ಎಡೆ ಥರ ಕೊಡುವುದು, ಇದೆಲ್ಲ ಮುಗಿದು ಅಮ್ಮನವರ ವಿಸರ್ಜನೆ ಕಾರ್ಯಕ್ರಮ ನಡೆಯುತ್ತೆ.
ಓಕೆ, ಮತ್ತೆ ನಾನು ಈ ಹಬ್ಬದಲ್ಲಿ ಮತ್ತೊಂದು ವಿಶೇಷತೆ ನೋಡಿದ್ರೆ ಎಲ್ಲ ಕುಕ್ಕೆನೆ ಇಟ್ಕೊಂಡ್ ಬಂದಿದ್ರು, ಯಾಕೆ?
ಕುಕ್ಕೆ ಎಡೆ ಅಂತ ಇದು ಪ್ರತಿಷ್ಠೆ. ಹಿಂದೆ ನಮ್ಮದು ಇದು ರೈತಾಪಿ ಕುಟುಂಬ ಹೊರಗ ಮಾಡ್ಕೊಬಂದಿರೋದು. ಹಿಂದೆ ನಮ್ಮದು ಇದೆಲ್ಲ ಭೂಮಿ, ಈ ಭೂಮಿ ಎಲ್ಲ ಕನ್ನೆಗೌಡನಕೊಪ್ಪಲು ಗ್ರಾಮಕ್ಕೆ ಸೇರಿದ್ದು. ಏನು ಜಾಗ ನಾವು ನಿಂತು ಮಾತಾಡ್ತಿದ್ದೀವಿ ಅದು ಸಹ ನಮ್ಮ ಕನ್ನೆಗೌಡನಕೊಪ್ಪಲು ಗ್ರಾಮದಿದೆ. ಈ ದೊಡ್ಡ ಮೋರಿಯಿಂದ ಹಿಡಿದು ಕೇರ್ಗಳಿ ತನಕ ನಮ್ಮ ಕನ್ನೆಗೌಡನಕೊಪ್ಪದ ರೈತ ಕುಟುಂಬದವರೇ. ಅದರಲ್ಲೂ ಆ ಆ ಕುಟುಂಬದಿಂದ ಬಂದಿರತಕ್ಕಂಥ ಕುಕ್ಕೆ ಎಡೆ ಅಂತ ಆಗ್ಲಿಂದ ಮಾಡ್ಕೊಂಬತ್ತಿದ್ರು. ನಾವು ಸಹ ಇವತ್ತಿನ ಜನಗಳಿಗೆ ಅದನ್ನು ತಿಳಿ ಹೇಳಿ, ಇಲ್ಲ ಬೇಡಿ, ನೀವು ಈ ಥರ ತರಬೇಡಿ, ಕುಕ್ಕೆ ಎಡೆ ತರಿ ಮಾಡಿ ಅಂತೇಳಿ ಕಾಲಕ್ರಮೇಣ ಸ್ವಲ್ಪ ಸ್ವಲ್ಪ ಬಂದು ಆಮೇಲೆ ಅದನ್ನು ಈಗ ಜಾರಿಗೊಳಿಸಿದ್ದೀವಿ. ಆದರೂ ಮಧ್ಯ ಮಧ್ಯದಲ್ಲಿ ಒಂದೆರಡು ಮೂರು ಪುಟ್ಟಿ ಹ್ಯಾಂಡ್ ಬ್ಯಾಗ್ಗಳು ಬರ್ತಾಯಿದೆ. ಅವ್ರನ್ನ ನಾಳೆ ಕಾಲ ಸರಿಪಡಿಸೋಕ್ಕೆ ವ್ಯವಸ್ಥೆ ಮಾಡಿ ಹಿಂದೇನು ಹಿರಿಯರು ಏನು ಮಾಡಿಕೊಟ್ಟಿದ್ರು ಅದನ್ನು ಉಳಿಸ್ಬೇಕು ಅಂತೇಳಿ ನಾವು ಪಣ ತೊಟ್ಟು ಕೆಲಸ ಮಾಡ್ತೀವಿ ಸೇವಾ ಸಮಿತಿ.
ಧನ್ಯವಾದಗಳು.
Thank you madam.
Bandanthamma ಹಬ್ಬದ ವಿಶೇಷದ ಬಗ್ಗೆ ನೀವೇನ್ ಹೇಳ್ತೀರಾ?
ಈ ಬಂದಂತಮ್ಮದ ವಿಶೇಷ ಏನಂದರೆ, ನಮ್ಮ ಪೂರ್ವಿಕರು ಏನು ಹಿಂದೆ ಹೆಂಗೆ ಮಾಡ್ಕೊ ಬರ್ತಾಯಿದ್ರು ಅದೇ ರೀತಿ ಈಗ ನಾವು ಒಂದು ಕಾ ಬಂದಂತಮ್ಮ ಕಾರ್ಯ ಸಮಿತಿ ಅಂತ ಮಾಡ್ಕೊಂಡು ಇಪ್ಪತ್ತೊಂದು ವರ್ಷದಿಂದ ನಾವು ಪೂ ಈ ಪೂರ್ವಿಕರು ಏನು ಮಾಡಿದ್ರು ಅದನ್ನ ನಾವು ನಡ್ಸ್ಕೊಂಬರ್ತಾ ಇದ್ದೀವಿ.
ಒಂದು ಇತಿಹಾಸ.
ಮತ್ತು ಏನು ಗ್ರಾಮದಲ್ಲಿ ಏನು ನಮ್ಮ ಗ್ರಾಮ ದೇವತೆ ಹಬ್ಬ ಚಾಮುಂಡೇಶ್ವರಿ ಹಬ್ಬ ಆಗೋ ಮುಂಚೆ ನಮ್ಮ ಈಶ್ವರನ ಪೂಜೆ ಮಾಡ್ತೀವಿ, ಅದಾದ ನಂತರ ಕಾಳಮ್ಮನ ಹಬ್ಬ ಮಾಡ್ತೀವಿ, ಅದಾದ ನಂತರ ಬಂದಂತಮ್ಮನ ಮಾಡ್ತೀವಿ, ಅದಾದ ಮೇಲೆ ಸಿದ್ದಪ್ಪಾಜಿ ದಾಳ ಹಾಕ್ತೀವಿ, ಅದಾದ ಮೇಲೆ ಚಾಮುಂಡೇಶ್ವರಿ ಹಬ್ಬವನ್ನು ಮಾಡ್ತೀವಿ.
ಓಕೆ,
ಅದು ಪೂರ್ವಿಕರಿಂದ ಮಾಡ್ಕೊ ಬಂದಿರೋಂಥ ತಾಯಿ ಕಾರ್ಯಕ್ರಮ ಸರ್.
ಕಾರಣ ಏನು ಸರ್?
ಇದು ನಮಗೆ ಪೂರ್ವಿಕರು ಹೇಳ್ತಾಯಿದ್ರು, ಮಾರಿಗೆ ಎಲ್ಲ ಬಂದಿದ್ದಾಗ ತಂದು ಪೂಜಿಸಿದಂಥ ಮಣ್ಣಲ್ಲಿ ವಿಗ್ರಹ ಮಾಡಿ ಪೂಜಿಸಿದಂಥ ಪೂರ್ವಿಕರು ಹೇಳ್ತಾರೆ. ನಾವು ಅದನ್ನೇ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಬಂದಿದ್ದೀವಿ.
ಮಣ್ಣಿನ ಮೂರ್ತಿನ ಮಾಡಿ ಇಲ್ಲಿ ಎರಡು ದಿನ ಇಟ್ಟು ಪೂಜೆ ಮಾಡ್ತಾರೆ ಅಂತೆಲ್ಲ ಹೇಳಿದ್ರು.
ಏನಿಲ್ಲ, ಅವತ್ತು ಮಾಡಿ ಎರಡು ದಿವಸ ಆದಮೇಲೆ ಕಾಳಮ್ಮನ ಮಾಡ್ತೀವಿ. ಕಾಳಮ್ಮನ ಮೊದಲು ಎಲ್ಲ ಮಳೆ ಬರ್ತಾಯಿತ್ತು, ಮಳೆ ಕಾಲದಲ್ಲಿ ಹೊರಗಡೆ ಜಾಗದಲ್ಲಿ ಮಾಡ್ತಾಯಿದ್ದು. ಈಗ ಮಳೆ ಕೃತಕವಾಗಿದೆಯಲ್ಲ, ಅದರಿಂದ ಡ್ರಮ್ಮಲ್ಲಿ ಹಾಕ್ತೀವಿ.
ಓಕೆ, ಗಣಪತಿ ವಿಸರ್ಜನೆ ಮಾಡ್ದಂಗೆ ಓಕೆ.
ಡ್ರಮ್ಮಲ್ಲಿ ಹಾಕಿ ಹಾಗೆ ಕರಗಿಸ್ತೀವಿ, ಮಾಡ್ದಂಗೆ ಮಾಡ್ತೀವಿ. ಅದು ಪೂರ್ವದಲ್ಲಿ ಮಾಡ್ತಿದ್ದಾಗ ಕಾಡಲ್ಲಿ ಬಿಡ್ತಾಯಿದ್ರು, ಅದೇ ಮಳೆಯಲ್ಲೇ ಕರಗ್ತಾಯಿತ್ತು. ಈಗ ಆ ರೀತಿ ಇಲ್ಲ, ಒಂದು ಡ್ರಮ್ಮಲ್ಲಿ ಹಾಕ್ತೀವಿ, ಡ್ರಮ್ಮಲ್ಲಿ ಕರಗುವಂಥ ವ್ಯವಸ್ಥೆ ಮಾಡಿದ್ದೀವಿ ಈಗ.
ನೋಡಿದ್ರಲ್ವಾ, ಇಂಥ ಮಳೆಯಲ್ಲೂ ಪಾರಂಪರಿಕವಾಗಿ ನಡ್ಕೊಂಬಂದಿರೋ ಹಬ್ಬ ಅಂತ ಅವ್ರು ಹೇಳಿದ್ರು. ಅದು ಏನೇ ಇರಲಿ, ಇಂಥ ಹಬ್ಬಗಳು ಇತ್ತೀಚೆಗೆ ಕಣ್ಮರೆ ಆಗ್ತಾ ಇದೆ. ಈ ಥರ ಹಬ್ಬ ನೋಡಿ ನಮ್ಮ ಊರಲ್ಲಿ ನಡೆದಂಥ ಹಬ್ಬ ಮತ್ತೆ ನೆನಪಾಯ್ತು ಅಂತ ಹೇಳ್ತಾ ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋಂದಿಗೆ ಕೃತಿಕಾ ನಿಮ್ಮ ಮುಂದೆ ಬರ್ತಾಳೆ. ಅಂಟಿಲ್ then, ನನ್ನ Kruthika kutira YouTube ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವೀಡಿಯೋಸ್ಗಳು ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ತಪ್ಪದೆ ಶೇರ್ ಮಾಡಿ ಅಂತ ಹೇಳ್ತಾ, ತುಂಬ ಮಳೆ ಇದೆ, ಹೆಲ್ದಿಯಾಗಿರಿ, ವಾರ್ಮ್ ಆಗಿರಿ. ಮತ್ತೊಂದು ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Until then, Kruthika signing off. Bye.